ಹೆಲೋ, ನಮಸ್ಕಾರ ಎಲ್ರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ let's getting to new vlog.
ಸಿಡಿಮಿಡಿ ಹೆಂಡತಿ ನೀನು, ಹೂವಾ ನಿನ್ನ ಮೈ, ಎಂತ ಬಿಸಿಯೇಟು.
Hello, ನಮಸ್ಕಾರ, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾ ಕೂಡ ಚೆನ್ನಾಗಿದ್ದೀನಿ. ಎಸ್, ಇವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ Hassan ಹೋಗ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ನಾನು ಹರ್ಷ ಹೇಳ್ತಾರೆ, ಯಾಕೆ ರೀ?
ನನ್ನ ಮಗನಿಗೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಮುಂಚೆನೆ ಮಾಡಿಸ್ಬೇಕಿತ್ತು, ಸ್ವಲ್ಪ ದಪ್ಪ ಆಗಲಿ ಅವನು ಅಂದ್ಬಿಟ್ಟು, ಹಂಗಾಗಿ ಈಗ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ.
ಎಸ್, ಹೌದು, ನನ್ನ ಮಗನಿಗೆ ಇವತ್ತು ಫೋಟೋಶೂಟ್ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಬಂದು ಅವನಿಗೆ ನ್ಯೂ ಬಾರ್ನ್ ಫೋಟೋಶೂಟ್ ಬಂದು 20 ಡೇಸ್ಗೆಲ್ಲ, ಅವ್ನು ಹುಟ್ಟಿದ 20 ಡೇಸ್ಗೆಲ್ಲ ಮಾಡಿಸ್ಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅವನಿಗೆ ಸ್ವಲ್ಪ ಬಿಟ್ಟು ಬಿಟ್ಟು ಜ್ವರ ಬರ್ತಿದ್ರಿಂದ, ಜೊತೆಗೆ ತುಂಬ ಸಣ್ಣ ಇದ್ದ, ಅಷ್ಟು ಲಾಂಗ್ ಜರ್ನಿ ಅವನನ್ನು ಕರ್ಕೊಂಡು ಬರೋದು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಟೈಮ್ಗೋಸ್ಕರ ವೆಯ್ಟ್ ಮಾಡಿದೆ. ನಾವು ಇದು ಗುಡ್ ಟೈಮ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅವನನ್ನು ಫೋಟೋಶೂಟ್ಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಸ್, ಇವಾಗ Hassanಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ, because ಒಂದ್ ಕಡೆ ಪಾಪ ಫೋಟೋಶೂಟ್ಗೆ ಅಂತ ಅನ್ನೋದ್ರ ಜೊತೆಗೆ ಇನ್ನೊಂದು ಏನಂತ ಅಂದ್ರೆ, ಆ ಮದ್ವೆ ಆದಾಗಿಂದ ನಾನು Hassanಗೆ ಹೋಗೇ ಇಲ್ಲ. ಸೊ ನಾನು Hassanನಲ್ಲೇನೆ ನನ್ನ ಹೈಯರ್ ಎಜುಕೇಶನ್, ಅಂದ್ರೆ ನಾನು B.Ed ಮಾಡಿದ್ದು Hassanನಲ್ಲೇನೆ. ಸೊ ತುಂಬಾ ದಿನ ಆದ್ಮೇಲೆ ಹೋಗ್ತಾ ಇದ್ದೀನಲ್ವಾ, ಏನೋ ಒಂಥರ ಈ ತವರಿಗೆ ಹೋಗೋ ಥರ ಫೀಲ್ ಆಗ್ತಾ ಇದೆ. ಸೊ ಎಸ್, ಹಳೆಯ ನೆನಪುಗಳೆಲ್ಲ ಬರ್ತಾ ಇದೆ. ಹೋಗ್ತಾ ಇರ್ಬೇಕಾದ್ರೆ ಬರ್ಬೇಕಾದ್ರೆ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಯ್ತಾಯ್ತು, ಅದೆಲ್ಲ ಒಂಥರ ನೆನಪಿಸ್ಕೊಳ್ಳೋದಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇದೆ ನನಗೆ. ಎಸ್, ಎವ್ರಿ ವೀಕೆಂಡ್ ಮತ್ತೆ ವೀಕ್ ಡೇಸ್ನಲ್ಲಿ, ಅಂದರೆ ಸ್ಯಾಟರ್ಡೇ ನನಗೆ ಹಾಫ್ ಇರ್ತಿತ್ತಲ್ಲ, ಸೊ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಓಡ್ ಬಂದ್ಬಿಡ್ತಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಬೈಯೋರು, ಏನೇ ನೀನು ಒಂದಿನ ರಜೆ ಸಿಕ್ಕರು ಸಾಕು ಮನೆಗೆ ಓಡೋಗ್ಬಿಡ್ತೀಯ, ಮನೆ ಮನೆ ಅಂತಿರ್ತೀಯ ಅಂತ. ಆ್ಯಕ್ಚುಲಿ ನನಗೆ ನಮ್ಮ ಅಮ್ಮನ ಜೊತೆ ಜಾಸ್ತಿ ಬಾಂಡಿಂಗ್, ನಮ್ಮ ಅಮ್ಮನ ನಾನು ಬಿಟ್ಟಿರ್ತಿರ್ಲಿಲ್ಲ. ಸೊ ನನ್ನ ಮಾಸ್ಟರ್ ಡಿಗ್ರಿನಲ್ಲೂ ಅಷ್ಟೇ ಹಾಸ್ಟೆಲಲ್ಲಿ ಇರ್ಬೇಕಂತಲೇ ಎಲ್ಲ ಆಗಿದ್ದಂಥದ್ದು. ಬಟ್ ನನಗೆ ಮನೆ ಬಿಟ್ಟು ನಾನು ಯಾವತ್ತೂ ಹೊರಗಡೆ ತುಂಬ ದಿನ ಇದ್ದವಳಲ್ಲ. ಸೊ ಹಾಗಾಗಿ ನಾನು ಇರೋದಕ್ಕೆ ಇಷ್ಟಪಡಲಿಲ್ಲ. ಸೊ ಮಾಸ್ಟರ್ ಡಿಗ್ರಿನೆಲ್ಲಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ. ಬಟ್ ಬಿ.ಎಡ್ಗೆ ಬಂದಾಗ ಎಲ್ರಿಗೂ ಗೊತ್ತಿರುತ್ತೆ, ಬಿ.ಎಡ್ ಅಂದರೆ ಫುಲ್ ಆಫ್ ವರ್ಕ್ ಜೊತೆ ಟೆನ್ಷನ್ ಅಂತ. ಸೊ ಖಂಡಿತ ಆಗ್ತಿರ್ಲಿಲ್ಲ. ಅಬೋ ಒಂದು 70 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ವೀಕೆಂಡಲ್ಲಿ ಮಾತ್ರ ಬರ್ತಾ ಇದ್ದೆ. ಸ್ಯಾಟರ್ಡೆ ಬಂದು ಮಂಡೇ ಮಾರ್ನಿಂಗ್ 7 ಓ ಕ್ಲಾಕಿಗೆ ಹೊರಟ್ಬಿಡ್ತಿದ್ದೆ. ಸೊ ಇಷ್ಟು ಕಷ್ಟಪಟ್ಕೊಂಡು ಯಾಕೆ ಹೋಗ್ತೀಯಾ, ಅಟ್ಲೀಸ್ಟ್ ಇಲ್ಲಿದ್ದರೆ ನಾವೆಲ್ಲರೂ ಔಟಿಂಗ್ ಹೋಗ್ಬೋದು, ಹೊರಗಡೆ ಹೋಗಿ ಬರ್ಬೋದು, ನೀನೇನೇ ರಜೆ ಸಿಕ್ಕಿದ್ರೆ ಸಾಕು ಮನೆಗೆ ಹೊರಡೋಗ್ತೀಯಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಿದ್ರು. ಆ್ಯಕ್ಚುಲಿ ಏನಂದರೆ ನನಗೆ ಮನೆ ಜೊತೆ ಸ್ವಲ್ಪ ಬಾಂಡಿಂಗ್ ಜಾಸ್ತಿ, ಅಟ್ಯಾಚ್ಮೆಂಟ್ ಅಂತಾರಲ್ಲ ಹಾಗೆ. ಸೊ ಹಾಗಾಗಿ ನಾನು ವೀಕ್ ಒಂದು ದಿನ ರಜೆ ಇದ್ದರೆ ಸಾಕು ಮನೆಗೆ ಓಡ್ ಬಂದ್ಬಿಡ್ತಿದ್ದೆ. ಸೊ ಎಸ್, ಇನ್ನು ಸೋಮವಾರ ಬೆಳಿಗ್ಗೆ 7 ಗಂಟೆ ಬಸ್ ಪಿರಿಯಾಪಟ್ಟಣ ಗಾಡಿ ಥ್ರೂ ಹಾಸನ್ವರೆಗೂ ಡೈರೆಕ್ಟ್ ಬಸ್ಸು. ಸೊ ಅದು ಮಿಸ್ ಆಯಿತು ಅಂತ ಅಂದರೆ ಇನ್ನು ನನಗೆ ಕಾಲೇಜ್ ಬಸ್ ಸಿಗ್ತಿರ್ಲಿಲ್ಲ. ನಮಗೆ ಕಾಲೇಜ್ ಬಸ್ ಬಂದು ಕಲಾಭವನ್ ಹತ್ರ ಬರ್ತಿತ್ತು. ಸೊ ನಾನು ಇಲ್ಲಿಂದ ಪಿರಿಯಾಪಟ್ಟಣ ಗಾಡಿ 7 ಗಂಟೆ ಬಸ್ಸಿಗೇನೆ ಬಂದರೆ ಅಲ್ಲಿಂದ ನ್ಯೂಸ್ ಸ್ಟ್ಯಾಂಡಿಗೆ ಹೋಗಿ, Hassan ನ್ಯೂಸ್ ಸ್ಟ್ಯಾಂಡಿಗೆ ಹೋಗಿ, ಅಲ್ಲಿಂದ ನಮ್ಮದು ಲಾಸ್ಟ್ is college Dasarakopplu ಬಸ್ಸಿಗೆ ಹತ್ತಿ ಅಲ್ಲಿಂದ ಮತ್ತೆ ಹೇಮಾವತಿ ನಗರ್ಗೆ ನಡ್ಕೊಂಡು ಹೋಗ್ಬೇಕಿತ್ತು. ಸೊ ಸ್ವಲ್ಪ ರಿಸ್ಕ್ ಇರೋದ್ರಿಂದ ನಾವು ಬೆಳಗಿನ ಬಸ್ಗೆ ಬರಬೇಕಿತ್ತು. Because college bus every 9:30ಗೆ ಅನ್ಸುತ್ತೆ, 9:30ಗೆ ಕಲಾಭವನ್ ಹತ್ರ ಬರ್ತಿತ್ತು. ಸೊ ಅಲ್ಲಿ ಆ ಬಸ್ನ ಕ್ಯಾಚ್ ಮಾಡಿದ್ರೆ ಆರಾಮ್ಸೆ ಕಾಲೇಜ್ ಹೋಗ್ಬೋದಾಗಿತ್ತು. ಆ ಬಸ್ ಏನಾದರೂ ಮಿಸ್ ಆಯಿತು ಅಂದಿದ್ದಿದ್ರೆ, ಅದರಲ್ಲೂ ಮಾರ್ನಿಂಗ್ ಅಂತ ಅಂದರೆ ಗೊತ್ತಿರುತ್ತೆ, ಎಲ್ಲ ಕಾಲೇಜ್ ಮಕ್ಕಳೆಲ್ಲ ಫುಲ್ ರಶ್ ಇರ್ತಿತ್ತು ಕಾಲೇಜ್ಗೆ ಹೋಗ್ಲಿಕ್ಕೆ, ಎಲ್ಲ ಮಕ್ಳು ಇರ್ತಾರಲ್ವಾ. ಸೊ ಫುಲ್ ರಶಲ್ಲಿ ನಮಗೆ ದಾಸರಕೊಪ್ಪಲು ಬಸ್ಸು ಮಿಸ್ ಆಗ್ತಿತ್ತು, ತುಂಬ ಲೇಟ್ ಆಗ್ಬಿಡೋದು. ಸೊ ಹಾಗಾಗಿ ಅದೇ ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ತಿದ್ದಿದ್ದು ಬರ್ತಿದ್ದಿದ್ದು. ಆ್ಯಂಡ್ ರೀಸೆಂಟ್ಲಿ ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ದೆ ಅಲ್ಲ, ನಾನು ಅವಳು ಜೊತೇಲಿ ಹೋಗ್ತಿದ್ವಿ. ಅವಳು NTRK college, ನಂದು ಶ್ರೀರಂಗ ಕಾಲೇಜ್. ಸೊ ಅವಳೇನು ಬಸ್ ಕ್ಯಾಚ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಇಲ್ಲ ನ್ಯೂಸ್ ಸ್ಟ್ಯಾಂಡ್ ಹಿಂದೆನೇ ಅವಳು ಕಾಲೇಜ್ ಇದ್ದಿದ್ದು. ಸೊ ಆರಾಮ್ಸೆ ಅವಳು ಹೊರಟ್ಬಿಡ್ತಿದ್ಲು. ಬಟ್ ನಮಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾವು ನ್ಯೂಸ್ ಸ್ಟ್ಯಾಂಡ್ಗೆ ಹೋಗಿ, Hassan ನ್ಯೂಸ್ ಸ್ಟ್ಯಾಂಡಿಗೆ ಹೋಗಿ, ಅಲ್ಲಿಂದ ದಾಸರಕೊಪ್ಪಲು ಬಸ್ಸಿಗೆ ಹೋಗಿ, ಸಮ್ಟೈಮ್ಸ್ ದಾಸರಕೊಪ್ಪಲು ಮಿಸ್ ಆದರೆ ಕಾಲೇಜ್ ಬಸ್ ಕ್ಯಾಚ್ ಮಾಡಬೇಕು ಅಂದರೆ ಹೋಲ್ ಸ್ಟ್ಯಾಂಡ್ವರೆಗೂ ಹೋಗಿದ್ರೆ ಸಾಕಾಗ್ತಿತ್ತು. ಅಲ್ಲಿಂದ ಕಲಾಭವನ್ ಹತ್ರ ನಮ್ಮ ಕಾಲೇಜ್ ಬಸ್ ಬರ್ತಿತ್ತು, ಕಾಲೇಜ್ ಬಸ್ಗೆ ಹೋಗ್ತಿದ್ವಿ. ವಾವ್, ನಾನು ಅನ್ಕೊಂತಿದ್ದೆ ಇಷ್ಟು ದಿನ ಅವಾಗೆಲ್ಲ ಏನು ಅನ್ಕೋತಿದ್ದೆ ಗೊತ್ತಾ, ಯಾಕೆ ಇಷ್ಟೊಂದೆಲ್ಲ ಸ್ಟ್ರೆಸ್ಸು, ಯಾಕಪ್ಪ ಬೇಕು ಇಷ್ಟೊಂದೆಲ್ಲ ಟೆನ್ಷನ್ನು, ರಿಸ್ಕು ಅನ್ಕೊಂತಿದ್ದೆ. ನಿಜ ಹೇಳ್ತೀನಿ, ಆ ಲೈಫ್ ಮುಂದೆ ಇದು ಏನೇನೂ ಅಲ್ಲ. ಅದೇ ಒಂಥರ ಚೆನ್ನಾಗಿತ್ತು. ಯಾವಾಗಲೂ ಎಂಗೇಜ್ ಆಗಿರ್ತಿದ್ವಿ, ಏನಾದರೂ ಸರಿ ಆ್ಯಕ್ಟಿವ್ ಆಗಿರ್ತಿದ್ವಿ. ಸೊ ಆವಾಗ ಅದು ತುಂಬ ಹಿಂಸೆ ಅನ್ನಿಸ್ತಿತ್ತು. ಬಟ್ ನನಗೆ ಇವಾಗ ನೆನಪಿಸ್ಕೊಂಡ್ರೆ ಅದೇ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ಹಳೆಯ ನೆನಪುಗಳೆಲ್ಲ ಬರ್ತಾ ಇದೆ. ಸೊ ಫುಲ್ ಖುಷಿ ಆಗ್ತಾ ಇದೆ. ಹೋಗೋಣ ನೋಡೋಣ. ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಗಿದೆ ಮದುವೆ ಫಿಕ್ಸ್ ಆದಮೇಲೂ ಬಂದಿದ್ದೀನಿ ಇಲ್ಲಿಗೆ. ಸ್ವಲ್ಪ ಶಾಪಿಂಗ್ ಇತ್ತು, ಅವಾಗ ಬಂದಿದ್ದೀನಿ. ನೋಡೋಣ Hassan ಇವಾಗ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಬೇಕಿತ್ತು, ಬಟ್ ಆಗಲ್ಲ, because ನಾನು ಹರ್ಷ ಇಬ್ಬರೇ ಬಂದಿದ್ದೀವಿ. ಏನಂದರೆ ಇವತ್ತು ನಮ್ಮಮ್ಮನೂ ಬರಬೇಕಿತ್ತು. ನಮ್ಮಮ್ಮನೂ ಅಮ್ಮನೂ ಫುಲ್ ರೆಡಿ ಎಲ್ಲ ಆಗಿದ್ರು. ಬಟ್ ನಮ್ಮ ಪಕ್ಕದ ಮನೇಲಿ ಅನುಷಕ ಅಂತ ಹೇಳ್ತಿರ್ತೀನಲ್ವಾ, ಸೊ ಅವ್ರ ಅಜ್ಜಿ ತೀರೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಅಮ್ಮ ಅಲ್ಲೇ ಉಳ್ಕೊಂಡ್ರು. ನಾವು ಬರಂಗಿರ್ಲಿಲ್ಲ. ಬಟ್ ನಾವು ಆಲ್ರೆಡಿ ಫೋಟೋಗ್ರಾಫರಿಗೆಲ್ಲ ಹೇಳ್ಬಿಟ್ಟಿದ್ದೀವಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿ. ಸೊ ಅವರು ಎಲ್ಲ ರೆಡಿ ಇದ್ದಾರೆ. ಸೊ ಹಾಗಾಗಿ ಅವರು ಎಲ್ಲ ರೆಡಿ ಇದ್ದಾರೆ. ಹಾಗಾಗಿ ನಮ್ಮಿಂದ ಇನ್ನೊಬ್ರಿಗೆ ರಿಸ್ಕ್ ಆಗೋದು ಬೇಡ ಅಲ್ವಾ? ಹಾಗಾಗಿ ನಾನು ಹರ್ಷ ಇಬ್ಬರೇ ಹೋಗ್ತಾ ಇದ್ದೀವಿ. ಸೊ ಪಾಪು ಹ್ಯಾಂಡಲ್ ಮಾಡೋದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತಿದೆ. ನಮ್ಮಮ್ಮ ಬಂದಿರೋ ಸ್ವಲ್ಪ ಈಸಿ ಆಗ್ತಾಯಿತ್ತು ನನಗೆ. ಸೊ ನೋಡೋಣ, ಏನು ಮಾಡೋಕ್ಕಾಗಲ್ಲ. ಇವಾಗ ಇನ್ನೇನೋ ಹೊರಟ್ವಿ. ಇದು ಹಂಗ್ರಳ್ಳಿಲಿ ಇದ್ದೀವಿ ಇವಾಗ. ಆ್ಯಂಡ್ ನಮಗೆ ಇದೊಂಥರ ಮತ್ತೆ ನಮ್ಮ ಸ್ಕೂಲ್ ಲೈಫಿಗೆ ಬಂದಂಗೆ. ಯಾಕೆಂದರೆ 9 ಗಂಟೆ ಕಾಲೇಜ್ ಶುರುವಾದರೆ 4:30ಗೆ ಕಾಲೇಜ್ ಬಿಡ್ತಿದ್ದಿತ್ತು. ಸೊ ಹಾಗಾಗಿ ಹೋಗೋಕ್ಕೆ ಮನೆಗೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಸಾಧ್ಯ ಆಗ್ತಾನೇ ಇರಲಿಲ್ಲ. ಸೊ ಹಾಸನಲ್ಲೇ ಹಾಸ್ಟೆಲಲ್ಲೇ ಉಳ್ಕೊತಿದ್ವಿ. ಬಟ್ ಇನ್ನೊಂದು ಏನಂತ ಅಂದರೆ, ಕಾಮಿಡಿ ಏನಂತ ಅಂದರೆ, ಆ್ಯಕ್ಚುಲಿ ನಮ್ಮ ರುಚಿ ಬಂದು ಕೂಡ ಇಲ್ಲೇ Hassan ಸೈನ್ಸ್ ಕಾಲೇಜಿನಲ್ಲೇ BSc ಮಾಡಿದ್ದು. ಅಂದರೆ ಅವಳದು ಲಾಸ್ಟ್ ಸೆಮಿಸ್ಟರಲ್ಲಿ ಇರ್ಬೇಕಾದ್ರೆ ನಾನು BEdಗೆ ಜಾಯ್ನ್ ಆಗಿದ್ದಂಥದ್ದು. ಸೊ ನಾನು ಇದ್ದಿದ್ದು ಹಾಸ್ಟೆಲಲ್ಲೇ ರುಚಿನೂ ಇದ್ದಿದ್ದು. ಸೊ ಅದೊಂದು ಸ್ವಲ್ಪ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಂಗೆ ಕಷ್ಟ ಆಗಲಿಲ್ಲ. ಬಟ್ ಏನು ಗೊತ್ತಾ, ನನ್ನ ತಂಗಿ ಒಂದು ತಿಂಗ್ಳಿಗೊಂದ್ಸಲ ಊರಿಗೆ ಹೋಗ್ತಿದ್ದಿದ್ದು, ಮನೆಗೆ ಬರ್ತಿದ್ದಿದ್ದು. ಅವಳು ಬರ್ತಿರ್ಲಿಲ್ಲ, ನಂಗೆ ಬೈಯೋಳು, ಯಾಕೆ ಹೋಗ್ತೀಯ ವಾರ ವಾರ ಅಂತ ಹೇಳಿ. ಅವಳಂತೂ ಒಂದು ತಿಂಗ್ಳಿಗೊಂದ್ಸಲನೇ ಬರ್ತಿದ್ದು. 2 ದಿನ ರಜಾ ಇದೆ ಅಂತ ಅಂದ್ರು ಇಲ್ಲ ನಾನು ಬರಲ್ಲ, ನಾನು ರೆಸ್ಟ್ ಮಾಡಬೇಕು ಅನ್ನೋಳು. ಸೊ ನಾನಂತೂ ಸಂಡೇ ಒಂದೇ ದಿನ ರಜಾ ಇದ್ರು ಸಾಕು ಓಡ್ ಬಂದ್ಬಿಡ್ತಿದ್ದೆ ಮನೆಗೆ. ನಮ್ಮ ಅಪ್ಪಾಜಿನೂ ಹೇಳೋರು, ಹೆಂಗ್ ಮಾರೈತಿ ಓಡಾಡ್ತೀಯಾ, ಈಗ ಬಂದಿದ್ಯಾ, ನಾಳೆ ಮತ್ತೆ ಹೋಗ್ಬೇಕು ನೀನು ಅಂತ ಅಂದ್ಬಿಟ್ಟು. ಸೊ ಹೆಂಗಾರು ಸರಿ ನಾನು ಮನೆಗೆ ಬರಬೇಕು ಹೋಗಬೇಕು ಅನ್ನೋ ಥರನೇ ಇರ್ತಿದ್ದೆ ಯಾವಾಗಲೂ. ಒಂದು ಕಾಲೇಜ್ ಬ್ಯಾಗು, ಒಂದು ಲಗೇಜ್ ಬ್ಯಾಗು. BEdಗೆ ಸೀರೆ ಅಲ್ವಾ ಹಾಕೊಂಡು ಹೋಗ್ತಿದ್ದಿದ್ದು. ನಾವು ಮೊಸಳೆ ಹೊಸಲಿನಲ್ಲಿದ್ದೀವಾ? ಎಸ್, ನನ್ನ ಟೀಚಿಂಗ್ ಪ್ರಾಕ್ಟೀಸ್ ಆಗಿದ್ದು ಇದೇ ಊರಲ್ಲಿ. ತುಂಬ ಚೇಂಜಸ್ ಆಗಿದೆ ಹರ್ಷ. ಇಲ್ಲಿಗೆ ಬರ್ತಿದ್ದಿದ್ದು ನಾನು ಮೊಸಳೆ ಹೊಸಲಿ. ಇಷ್ಟು ಬೇಗ ಬಂದ್ಬಿಟ್ವಿ ಅಂದರೆ ಆವಾಗ ರೋಡ್ ಕನ್ಸ್ಟ್ರಕ್ಷನ್ ನಡೀತಿತ್ತು, ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ರೋಡೆಲ್ಲ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಬೇಗನೆ ಬಂದ್ಬಿಟ್ವಿ. ನಾನು ಟೀಚಿಂಗ್ ಪ್ರಾಕ್ಟೀಸ್ ಮಾಡಿ ಸ್ಕೂಲ್ ಮುಂದೆ ಪಾಸ್ ಆಗಿದೆ, ಹೋಗ್ಬೇಕಾದ್ರೆ ತೋರಿಸ್ತೀನಿ.
ಸೊ ಎಸ್, ತುಂಬ ದಿನ ಆದಮೇಲೆ ಹಾಸನಿಗೆ ಬರ್ತಾ ಇದ್ದೀನಿ. ತುಂಬ ಹಳೆಯ ನೆನಪುಗಳೆಲ್ಲ ಮರುಕಳಿಸ್ತಿದೆ. ನನಗೆ ಆ ಥರ ತುಂಬ ಏನು ಚೇಂಜಸ್ ಅಂತ ಅನ್ನಿಸ್ಲಿಲ್ಲ. Because ನಾನು ಇರಬೇಕಾದ್ರೇ ಕೆಲವೊಂದು ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಿತ್ತು. ಈಗ ಫ್ಲೈಓವರಿಂದ ಹಿಡಿದು ಅಲ್ಲಿನ ಕೋರ್ಟಿಂದ ಹಿಡಿದು ನಡೀತಿತ್ತು. ಅದೆಲ್ಲ ಇವಾಗ ಕಂಪ್ಲೀಟ್ ಆಗಿದೆ ಅನ್ನೋದು ಬಿಟ್ಟರೆ ನನಗೆ ಅಷ್ಟೊಂದು ಏನು ಚೇಂಜಸ್ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ಕಲೆ, ಸಾಹಿತ್ಯ, ಸಂಗೀತ, ಹಾಗೆ ತವರೂರು, ಹಾಗೆ ಹಾಸನಾಂಬೆಯ ಮಡಲಿಗೆ ಸ್ವಾಗತ. ನನಗೆ ಈ ಥರ ಈಗ Hassan ಎಂಟ್ರಿ ಆದ್ವಿ ಅಲ್ವಾ, ಸೊ Hassan ಬಗ್ಗೆನೇ ಇರ್ಬೋದು, ಅಥವಾ ಮಂಡ್ಯ ಸಕ್ಕರೆಯ ನಾಡು, ಅಥವಾ ನಮ್ಮ KR ನಗರ ಎಂಟ್ರಿಯ ಭತ್ತದ ನಾಡು. ಸೊ ಈ ಥರ ಮೈಸೂರಿಗೆ ಎಂಟ್ರಿ ಆದಾಗ ಸಾಂಸ್ಕೃತಿಕ ನಗರಿ, ಈ ಥರ ಎಲ್ಲ ಇದನ್ನೆಲ್ಲ ಓದೋದಂದರೆ ನಂಗೆ ತುಂಬಾ ಇಷ್ಟ. ಎಸ್, ಇವಾಗ ನೋಡಿ ಇದು Hassan ಕೋರ್ಟ್. ತುಂಬ ದೊಡ್ಡ ಪ್ರಾಜೆಕ್ಟ್ ಇದು ಆ್ಯಂಡ್ ತುಂಬ ಚೆನ್ನಾಗಿದೆ. ಅವಾಗ ಇನ್ನೂ ಕೆಲಸ ನಡೀತಿತ್ತು, ಕಂಪ್ಲೀಟ್ ಆಗಿತ್ತು, ಚಿಕ್ಕ ಪುಟ್ಟ ಕೆಲಸ ನಡೀತಿತ್ತು. ಸೊ ಈಗಂತೂ ಕಂಪ್ಲೀಟ್ ಆಗಿದೆ. ನನ್ನ ಮಗ ಅವನು ನೋಡ್ಕೊಂಬಂದಿದ್ದಾನೆ ಅಲ್ವಾ, ಸೊ ಅವನು ಹೇಳ್ತಿದ್ದಾನೆ. ಆ್ಯಂಡ್ ಇವಾಗ ಆವಾಗ ಈ ಫ್ಲೈಓವರ್ ರೆಡಿ ಆಗ್ತಿತ್ತು. ಸೊ ಇವಾಗ ಕಂಪ್ಲೀಟಾಗಿ ಅದು ರೆಡಿ ಆಗಿದೆ. ನೋಡಿ, ನನ್ನ ಮಗ ನನಗೇನೆ ಕಾಂಪಿಟೇಟರಾಗಿ ಬೆಳೀತಾನೆ ಮುಂದೆ ಅಂತ ಅನಿಸುತ್ತೆ. ಸೊ ನಾನು ಎಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತೀನಿ, ಅವನು ಅಲ್ಲೇ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಎಸ್, ಆವಾಗ ನ್ಯೂಸ್ ಸ್ಟ್ಯಾಂಡ್ ಹತ್ರ ಹೋಗಬೇಕಿತ್ತು, ಇವಾಗ ಸ್ಟ್ಯಾಂಡ್ ಕಾಣಿಸಲ್ಲ. ಸೊ ಅಷ್ಟರಲ್ಲಿ ಏನಂತ ಅಂದರೆ ನಮಗೆ ಹೋಗಿದ್ದು ಬಂದಿದ್ದು ಗೊತ್ತೇ ಆಗಲಿಲ್ಲ. ನಾನು ಮೈಸೂರು ಆರ್ Hassan ಅಂತ ಸೆಲೆಕ್ಟ್ ಮಾಡ್ಕೋಬೇಕು ಅಂದಾಗ ಓಕೆ Hassan ಹೋಗೋಣ ಅನ್ನೋ ಉದ್ದೇಶ ಏನಂತ ಅಂದರೆ ತುಂಬ ದಿನ ಆಗಿದೆ Hassanಗೆ ಹೋಗ್ಬಿಡೋಣ ಅನ್ನೋ ಥರ ಬಂದೆ. ಬಟ್ ಕಂಪ್ಯಾರಿಟಿವ್ಲಿ ಮೈಸೂರಿಗಿಂತ ನಮಗೆ Hassan ತುಂಬ ಬೇಗ ಹೋಗಿ ಬೇಗ ಬಂದ್ವಿ ಅಂತ ಅನ್ನಿಸ್ತು. ಸೊ ಮಗು ಕರ್ಕೊಂಡು ಸ್ವಲ್ಪ ಈಸಿ ಅಂತ ಅನ್ನಿಸ್ತು. ನನ್ನ ಮಗ ಬರ್ತಾ ಚೆನ್ನಾಗಿ ನಿದ್ದೆ ಮಾಡಿದ್ರಿಂದ ಆ್ಯಂಡ್ ಬರ್ತಾನೆ ಅವನಿಗೆ ಫೀಡ್ ಮಾಡ್ಕೊಂಡು ಬಂದಿದ್ದೆ. ಸೊ ತುಂಬ ಆರಾಮಾಗಿದ್ದ, ಏನೂ ಒಂದಿಷ್ಟು ಕಿರಿಕಿರಿ ಮಾಡಲಿಲ್ಲ. ಸೊ ಸ್ಟಾರ್ಟಿಂಗ್ ನಾವು ಫೋಟೋಗ್ರಾಫರಿಗೆ 3 ಮಂತ್ಸ್ ಆಗಿದೆ ಅಂತ ಹೇಳಿದಾಗ, ಸೊ ಈ ಕಡೆ ಸ್ವಲ್ಪ ಚಿಕ್ಕವನು ಅಲ್ಲ ದೊಡ್ಡವನು ಅಲ್ಲ, ಹೇಗೆ ಮಾಡ್ತಾನೋ ಅನ್ನೋ ಭಯ ಇತ್ತು. ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತು ನನ್ನ ಮಗು. ಆ್ಯಂಡ್ ಇವತ್ತು ನಾನು ನನ್ನ ಮಗನಿಗೆ ಆ ಫೋಟೋಶೂಟ್ ಮಾಡಿಸ್ತಿರೋ ಸ್ಟುಡಿಯೋ ಬಂದು ಲಿಟಲ್ ಬೇಬಿ ಫೋಟೋಗ್ರಫಿ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿದೆ, Hassanನಲ್ಲಿರೋರಿಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ಆ್ಯಂಡ್ ಪರ್ಸ್ನಲಿ ನನ್ನ ಮಗನಿಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂದ್ಕೊಂಡಾಗ ನನಗೆ ನನ್ನ ಫ್ರೆಂಡ್ ರೆಫರ್ ಮಾಡಿದ್ಲು. ಆ್ಯಂಡ್ ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಫಾಲೋ ಮಾಡ್ತಿದ್ದೆ. ಸೊ ಆ ಒಂದು ಬೇಸ್ ಮೇಲೆ ನಾನು ಇವತ್ತು ಇಲ್ಲಿಗೆ ಕರ್ಕೊಂಡು ಬಂದಿರೋ ಅಂಥದ್ದು.
ಏನು? ಏನು? 1, 2, 3 ಹೇಳ್ತಿದ್ಯಾ?
ಆಂಟಿ ಬೇಜಾರು ಮಾಡ್ಕೋತಾರೆ ಅಂತ ಅವರನ್ನು ಆಟಾಡಿಸ್ತಿದ್ದಾನೆ.
ಸುಮಾರು ಮಾತಾಡ್ತಿದ್ಯಲ್ವ?
ಹಾಂ, ನೋಡ್ತಾ ಇರ್ಬೋದು ನನ್ನ ಮಗ ಎಷ್ಟು ಚೆಂದ ಆಟ ಆಡಿಕೊಂಡು ಮಾತಾಡಿಸ್ಕೊಂಡು ಇದು ರ್ಯಾಪ್ ಮಾಡಿಸ್ಕೊತಿದ್ದಾನೆ ಅಂತ ಹೇಳಿ. ಅವನಂದರೆ ತುಂಬ ಆರಾಮಾಗಿದ್ದ, ಯಾಕೆಂದರೆ ಆನ್ the way ಚೆನ್ನಾಗಿ ನಿದ್ದೆ ಮಾಡಿದ್ರಿಂದ ಅವ್ನು ಬಂದ ತಕ್ಷಣ ಫುಲ್ ಫ್ರೆಶ್ ಆಗಿದ್ದ. ಸೊ ಹಾಗಾಗಿ ಒಂದಿಷ್ಟು ಕೈಯ ಪಿಯ ಅಂತ ಅನ್ನೋದಾಗಲಿ, ಮತ್ತು ಅವ್ನು ಏನಂದರೆ ಅವ್ನ ಕೈ ಕಾಲನ್ನ ಒಂದು ಸೆಕೆಂಡ್ ಕೂಡ ಅವನು ಸುಮ್ಮನೆ ಇಟ್ಕೊಳ್ಳೋನಲ್ಲ, ಯಾವಾಗಲೂ ಸೈಕಲ್ ಹೊಡಿತಾನೆ ಇರ್ತಾನೆ. ಬಟ್ ಸುಮ್ಮನೆ ಇತ್ತು ಪಾಪಚ್ಚಿ ಥರ. ಎಸ್, ಇವಾಗ ಅವರು ಅಷ್ಟೇ ಎಷ್ಟು ಮಗುನ ಡೈವರ್ಟ್ ಮಾಡ್ತಾ, ಮಗುನ ಮಾತಾಡಿಸ್ತಾ ತುಂಬ ಚೆನ್ನಾಗಿ ಅವರೂ ಕೂಡ ಮಗುನ ಹ್ಯಾಂಡಲ್ ಮಾಡಿದ್ರು. ನನ್ನ ಮಗ ಇನ್ನು ಈ ಕನ್ಫ್ಯೂಷನಲ್ಲೇ ಇದ್ದಾನೆ, ಎಲ್ಲಿದ್ದೀನಿ ನಾನು, ಏನು ಮಾಡ್ತಿದ್ದಾರೆ ಇವರು ಅಂತ ಅವ್ರ ಅಪ್ಪನ ಕಡೆ ತಿರುಗಿ ತಿರುಗಿ ನೋಡ್ತಾನೇ ಇತ್ತು. ಅದೊಂಥರ ಅವರು ಅಪ್ಪನ ಮುದ್ದು ಅದು.
ಮೊನ್ನೆ.
ಸೊ ನಾವು ಸ್ವಲ್ಪ ಬೇಗನೆ ಬಂದಿದ್ದರಿಂದ, ಜೊತೆಗೆ ನಾವು ಬರ್ತಿದ್ದೀವಿ ಅಂತ ಹೇಳಿದ್ರಿಂದ ಅವರು ಕೂಡ ರೆಡಿ ಇದ್ದರು. ಸೊ ನನ್ನ ಮಗಂತೂ ಬರ್ತಿದ್ದೆ ಒಂದು 5 ಮಿನಿಟ್ಸಿಗೆಲ್ಲ ಅವನು ರೆಡಿ ಆದ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. Because ಇಲ್ಲಿ ಫೋಟೋಶೂಟಿಗೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಅಷ್ಟೇ, ಬ್ಯಾಕ್ ಡ್ರಾಪ್ಸಿಂದ ಹಿಡಿದು ಪ್ರಾಪ್ಸಿಂದ ಮೆಟೀರಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜೊತೆಗೆ ಇನ್ನೊಂದು ಏನಂತ ಅಂದರೆ, ತುಂಬ ಕೋಪ್ರೇಟಿವ್ ಆಗಿದ್ದರು. ಯಾವುದೇ ಥರ ಅರ್ಜೆನ್ಸಿ ಇಲ್ಲ, ಗಡಿಬಿಡಿ ಇಲ್ಲ. ಏನೇ ಆಗಲಿ ಒಂದು ಕೆಲಸ ಒಂದು ತೃಪ್ತಿ ಕೊಡಬೇಕು, ಅದರಲ್ಲಿ I am fully satisfied. ನಂಗೆ ತುಂಬಾ ಖುಷಿ ಆಯಿತು. ತುಂಬ ಕೂಲ್ ಆ್ಯಂಡ್ ಕಾಮಾಗಿ ಫೋಟೋಸ್ನ ತೆಗೆದುಕೊಟ್ರು. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನೀವು ಕೂಡ ನೋಡಿದ್ದೀರಾ, ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ನನ್ನ ಮಗನಿಗೆ ಸ್ವಲ್ಪ ಲೈಟಾಗಿ ಟಚಪ್ ಮಾಡ್ತಾಯಿದ್ದೀನಿ. ಅದಕ್ಕೆ ನನ್ನ ಮಗು ನೋಡ್ತಿದ್ದೆ, ಅಮ್ಮ ಏನು ಮಾಡ್ತಿದ್ಯಾ ನೀನು ಅಂತ ಅವ್ನ ಮೈಂಡ್ ವಾಯ್ಸಲ್ಲಿ ಹೇಳ್ಕೊತಾ ಇದ್ದಾನೆ. ಫಸ್ಟ್ಲಿ ಮಗುಗೆ 3 ಮಂತ್ಸ್ ಆಗಿದೆ ಅಂದಾಗ ಅವರು ಅಷ್ಟೇ, ನಿಮ್ಮ ಮಗು ಯಾವ ಟೈಮಿಂಗ್ಸಲ್ಲಿ ಮಲಗ್ತಾನೆ ಆ ಟೈಮಿಂಗ್ಸಲ್ಲಿ ಕರ್ಕೊಬನ್ನಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಅವನು ಕ್ರ್ಯಾಂಕಿ ಆಗಿಬಿಡ್ತಾನೇನೋ ಅಂತ ಅಂದಿದ್ರು. ಬಟ್ ಅವ್ನು ತುಂಬ ಆರಾಮಾಗಿದ್ದ. ಅವ್ರು ಅದೇ ಹೇಳ್ತಾಯಿದ್ರು, ಮಕ್ಳು ಹಿಂಗೆ ಇದ್ಬಿಟ್ರೆ ಆರಾಮ್ಸೆ ನಮ್ಮ ಕೆಲಸ ನಾವು ಮಾಡ್ಕೊಬೋದು ಅಂತ ಹೇಳಿ. ನನ್ನ ಪುಟಾಣಿ ಅಂತೂ ಅವರಪ್ಪನ ಫೇವ್ರೇಟ್ ಅದು, ಅವರಪ್ಪನ್ನೇ ನೋಡ್ತಿರುತ್ತೆ <laughs> ಯಾವಾಗಲೂ. ಇಲ್ಲಿ ಮನೇಲಿದ್ದಾಗ ನಮ್ಮಮ್ಮನ ಜೊತೆ ಜಾಸ್ತಿ ಅವನಿಗೆ ಅಟ್ಯಾಚ್ಮೆಂಟು. ನಮ್ಮಮ್ಮ ಓಡಾಡ್ತಿದ್ರೆ ಕೂಗೋದು, ಮಾತಾಡ್ಸೋದು, ಎತ್ಕೊಳ್ಳೋ ಥರ ಮೂಮೆಂಟ್ ಎಲ್ಲ ಮಾಡೋದು ಮಾಡ್ತಿರುತ್ತೆ. ಇನ್ನು ಅವರಪ್ಪ ಇದ್ರಂತೂ ಕೇಳಲೇಬೇಕಾಗಿಲ್ಲ, ಇವರಪ್ಪ ಮಗನ ಡ್ರಾಮಾ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಹರ್ಷಂಗೆ ಹೇಳ್ತಾ ಇದ್ದೆ, ನೀವು ಸೈಡಿಗೆ ಹೋಗಿಬಿಡಿ, ಇಲ್ಲಾಂದರೆ ಅವ್ನು ತುಂಬ ಡೈವರ್ಟ್ ಆಗ್ತಾನೆ ನಿಮ್ಮನ್ನು ನೋಡ್ತಾ ಅಂತ ಹೇಳಿ.
ಇವಾಗ ನೆಕ್ಸ್ಟ್ ಪ್ರಾಪರ್ಟಿ ರೆಡಿ ಮಾಡ್ಕೊತಾ ಇದ್ದಾರೆ. ಹರ್ಷ ಕೂಡ ಸೈಡಿಗೆ ಬಂದು ಕೂತ್ಬಿಟ್ಟಿದ್ದಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ನೀವು, ತುಂಬ ಸ್ಪೇಷಿಯಸ್ ಆಗಿದೆ. Because indoor shoots ಎಲ್ಲ ನಡೆಯೋದ್ರಿಂದ ತುಂಬಾ ಚೆನ್ನಾಗಿದೆ ಅಲ್ಲಿ ಅಟ್ಮಾಸ್ಫಿಯರ್ ಎಲ್ಲ. ಆ್ಯಂಡ್ ನನ್ನ ಮಗನ ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಏನಂತ ಅಂದರೆ ನನಗೆ ಆ ಮನಸ್ಸಲ್ಲಿ ಇತ್ತು ಕೊರಗು, ಅಯ್ಯೋ ನನಗೆ ಪ್ಲ್ಯಾನ್ ಇದ್ದಿದ್ದು ಫಸ್ಟ್ ಇಯರ್ ಪ್ಲ್ಯಾನ್ ಇದ್ದಿದ್ದು ಡೆಲಿವರಿ ಆದ ಒಂದು ವೀಕಿಗೆಲ್ಲ ಖಂಡಿತ ಕಳಿಸಲ್ಲ ಅಂತ ಗೊತ್ತಿತ್ತು. ಅಟ್ಲೀಸ್ಟ್ ಒಂದು 20 ಡೇಸ್ ಆದಮೇಲಾದರೂ ಕರ್ಕೊಂಬರ್ಬೇಕು ಅನ್ನೋದೊಂದಿತ್ತು.
ಏ ಬೊಂಬೆ, ಪುಟ್ಟ ಬೊಂಬೆ.
ಬಟ್ ನನಗೇನೆ ನಾನು ಮೊದಲೇ ಹೇಳಿರೋ ಹಾಗೆ ನನಗೇನೆ ಸ್ಟಿಚಸ್ ಎಲ್ಲ ವಾಸಿ ಆಗಲಿಕ್ಕೆ 1.5 ತಿಂಗಳವರೆಗೂ ಟೈಮ್ ತಗೋತು. ಆ ನಡುವೆ ಇದಕ್ಕೆಲ್ಲ ಆಗಲಿಲ್ಲ, ಏನು ಸಿಚುವೇಶನ್ ನನಗೆ ಆ ಥರ ಕ್ರಿಯೇಟ್ ಆಗಲಿಲ್ಲ. ನನ್ನ ಮನಸ್ಸಲ್ಲಿ ಕೊರಗಿತ್ತು, ಅಯ್ಯೋ ಫೋಟೋಶೂಟ್ ಮಾಡಿಸ್ಲಿಲ್ಲ, ಫೋಟೋಶೂಟ್ ಮಾಡಿಸ್ಲಿಲ್ಲ ಅಂತ ಹೇಳಿ. ನನ್ನ ಮಗ ದೊಡ್ಡವನಾಗ್ಬಿಡ್ತಾನೆ, ಅವ್ನು ಪುಟಾಣಿ ಇದ್ದಾಗ ಅದೊಂದು ನೆನಪು ಸಿಗಲ್ಲ ನನಗೆ ಅನ್ನೋ ಒಂದು ಬೇಜಾರಿತ್ತು. ಬಟ್ ಈಗ ನನಗೆ ಅನ್ಸಿದ ಪ್ರಕಾರ ಒಂದು ಪ್ಲಸ್ ಪಾಯಿಂಟ್ ಏನಂತ ಅಂದರೆ, ಮಕ್ಕಳು ನ್ಯೂ ಬಾರ್ನ್ ಬೇಬೀಸಲ್ಲಿ ಎಲ್ಲ ಒಂದೇ ಥರ ಕಾಣಿಸ್ತವೆ. ಬಟ್ ಇವಾಗ ನನ್ನ ಮಗನಿಗೆ ಒಂದು ಫೇಸ್ ಐಡೆಂಟಿಟಿ ಬಂದಿದೆ. ಜೊತೆಗೆ 3 ತಿಂಗಳಾದಮೇಲೆ ರ್ಯಾಪ್ ಮಾಡೋಕ್ಕಾಗಲ್ಲ. ಬಟ್ ನನ್ನ ಮಗ ಸ್ವಲ್ಪ ಪುಟಾಣಿ ಇರೋದ್ರಿಂದನೇ ಆ ರ್ಯಾಪಿಂಗಲ್ಲೇ ಸಿಕ್ಕಿದ್ರಿಂದ ನಂಗೆ ಸ್ವಲ್ಪ ಖುಷಿ ಅಂತ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ನಾನು ಅಂದ್ಕೊಳ್ತಾ ಇದ್ದೆ, ನನ್ನ ಮಗ ಏನಿದು ಇಷ್ಟು ಆರಾಮಾಗಿದ್ದಾನೆ, ಕೈಕಾಲೆಲ್ಲ ಕಟ್ಬಿಟ್ಟಿದ್ದಾರೆ, ಆದರೂ ಇಷ್ಟು ಆರಾಮಾಗಿದ್ದಾನಲ್ಲ ಅಂತ ಹೇಳಿ. ನೋಡಿ ಪಾಪ ಕೊನೆ ಕೊನೆಯಲ್ಲಿ ಶುರು ಮಾಡ್ದ. ಅಂದ್ರೇನು ತುಂಬ ಅಳೋದು ಹಿಂಗೆಲ್ಲ ಮಾಡಲಿಲ್ಲ, ಸ್ವಲ್ಪ ಕ್ರ್ಯಾಂಕಿ ಆಗಿಬಿಟ್ಟ. ಕೊನೆ ಕೊನೆಯಲ್ಲಿ ಇನ್ನೊಂದು 5 ಮಿನಿಟ್ಸ್ ಮುಂಚೆ ಅಲ್ಲಿ ನೋಡಿ <laughs> ಬೇಡ ಅನ್ನೋ ಥರ ಬಿಚ್ಚಾಕೋಕ್ಕೆ ಟ್ರೈ ಮಾಡ್ತಿದ್ದಾನೆ. ಸೊ ನನಗಂತೂ ತುಂಬ ಹೊಟ್ಟೆ ಉರಿತಾ ಇತ್ತು, ಪಾಪಚಿ ಅನ್ನಿಸ್ತಿತ್ತು. Because ಅದು ತುಂಬ ಆ್ಯಕ್ಟಿವ್ ಕಿಡ್, ಎನಿ ಟೈಮ್ ಕೈ ಕಾಲು ಬೀಸ್ತಾ ಇರೋದು ಬೀಸ್ತಾ ಇರೋದು ಬೀಸ್ತಾ ಇರೋದು ಹಿಂಗೆ ಮಾಡ್ತಾನೆ ಇರುತ್ತೆ. ಪಾಪ ಅದು ಅಷ್ಟೊತ್ತವರೆಗೂ ಸಮಾಧಾನವಾಗಿ ನನಗೆ ಕೋಪ್ರೇಟ್ ಮಾಡಿದ್ದೇ ದೊಡ್ಡ ವಿಚಾರ. ಸೊ ಎಸ್, ನನ್ನ ಮಗನಿಗೂ thank you ಹೇಳಬೇಕಪ್ಪ. ಇನ್ನು ನಮಗೆ ಫ್ಯಾಮಿಲಿ ಫೋಟೋ ಕೂಡ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಆ್ಯಕ್ಚುಲಿ ಏನಂದರೆ ನನಗೂ ಪ್ಲ್ಯಾನ್ ಇತ್ತು, ನನಗೆ ಸೀರೆ ಎಲ್ಲ ಹಾಕೊಬರ್ಬೇಕು, ಫ್ಯಾಮಿಲಿ ಫೋಟೋ ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಅಮ್ಮ ಲಾಸ್ಟ್ ಮೂಮೆಂಟಲ್ಲಿ ಬರೋಕ್ಕಾಗಲಿಲ್ಲ ಅಲ್ವಾ, ಇನ್ನು ಪಾಪುನ ಒಬ್ಬಳೇ ಇಟ್ಕೊಂಡು ಹ್ಯಾಂಡಲ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೇಡ ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಕೊಂಡು ಸುಮ್ಮನಾದೆ.
ಹ್ಯಾಟ್ ತೆಗೆದ್ಬಿಡಿ.
ಬಟ್ ಆದರೂ ನಾವು ಹೋಗಿದ್ದ ನೆನಪಿಗೆ ಆ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಅನ್ಎಕ್ಸ್ಪೆಕ್ಟೆಡ್ಲಿ ಯಾವುದೇ ಪ್ರಿಪ್ರೇಷನ್ಸ್ ಇಲ್ಲದೇ ಒಂಥರ ನ್ಯಾಚುರಲ್ ಆಗಿದೆ ಅಂತ ಅನ್ನಿಸ್ತು. ಇನ್ನು ಅವರಪ್ಪ ಮಗನ ನೋಡ್ತಾ ಇರ್ಬೋದು ನೀವು. ನನಗೆ ಅವರಿಬ್ಬರು ನೋಡೋದೇ ದೊಡ್ಡ ಖುಷಿ. ನಾನು ಯಾವಾಗಲೂ ರೇಗಿಸ್ತಿರ್ತೀನಿ ಸೀನಿಯರ್ ಜೂನಿಯರ್ ಅಂತ ಹೇಳ್ಬಿಟ್ಟು. ಸೇಮ್ ಆ್ಯಸ್ it is ನನ್ನ ಮಗ ಅವರಪ್ಪ ಹೇಗೆ ಅವರ ಕ್ಯಾರೆಕ್ಟರ್ ವೈಸು ಅಷ್ಟೇ ಸೇಮ್ ಅವರಪ್ಪನ ಥರನೇ. ಆ್ಯಂಡ್ ಇಲ್ಲಿ ಬೇಬಿ ಫೋಟೋಶೂಟ್ ಮಾತ್ರ ಅಲ್ಲ, ಎಲ್ಲ ಥರ ಫೋಟೋಶೂಟ್ಸು ಮಾಡ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಆ ಥರ ಪ್ಲ್ಯಾನ್ ಇದ್ದರೆ ನೀವು ಡೆಫಿನೆಟ್ಲಿ ಒಂದು ಸಲ ವಿಸಿಟ್ ಮಾಡಿ. ನನ್ನನ್ನು ಕೇಳೋದಾದರೆ personally I am fully satisfied. ನಿಮಗೆ ಅವ್ರ ಕಾಂಟ್ಯಾಕ್ಟ್ ಬೇಕಂತ ಅಂದರೆ ಇನ್ಸ್ಟಾದಲ್ಲಿ ಲಿಟಲ್ ಬೇಬಿ ಫೋಟೋಗ್ರಫಿ ಅಂತ ಹೋಗಿ ಸರ್ಚ್ ಮಾಡಿದ್ರೆ ಅವ್ರ ಕಾಂಟ್ಯಾಕ್ಟ್ ಸಿಗುತ್ತೆ.
ಇವಾಗ ಮನೆ ಕಡೆ ಹೊರಟ್ವಿ. ಬೇಗನೆ ಮುಗ್ದೋಯ್ತು. ಒಂದು 12 ಓ ಕ್ಲಾಕಿಗೆಲ್ಲ ಬಂದಿದ್ವಿ. ಒಂದು 2 ಓ ಕ್ಲಾಕಿಗೆಲ್ಲ ಮತ್ತೆ ವಾಪಸ್ ಮನೆಗೆ ಹೊರಟಿದ್ದೀವಿ.
Hello, welcome back. Actually Hassan ಲ್ಲಿ video continue ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮನೆಗೆ ಬಂದಾಯಿತು. ಟೈಮ್ ಬಂದು 8 ಓ ಕ್ಲಾಕ್ ಆಗಿದೆ. ಇವತ್ತು ನನ್ನ ಮಗನ ಫೋಟೋಶೂಟ್ ಜೊತೆಗೆ ಇವತ್ತು ನನ್ನ ಮಗ ಹುಟ್ಟಿ 100 ದಿನಗಳಾಗಿದೆ. ಸೊ ಹಾಗಾಗಿ ಒಂದು ಪುಟ್ಟದಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಸೊ ಒಂದಿಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಕೇಕ್ ಕಟ್ ಮಾಡಬೇಕು. ಎಸ್, ಕೇಕ್ ಕಟ್ ಮಾಡೋಣ ಇವಾಗ.
ನಾನಂತೂ ಬಂದು ಮಲಗಿಬಿಟ್ಟೆ, ಕಂಪ್ಲೀಟ್ ರೆಸ್ಟ್ ಮಾಡ್ತಿದ್ದೆ. ನಮ್ಮ ಹರ್ಷ ಅಂತೂ ಇದೆಲ್ಲ ಎಕ್ಸ್ಟ್ರಾ ಕೇರ್ ತೊಗೊಂಡು ಇದೆಲ್ಲ ಮಾಡಿದ್ದಾರೆ. ಸೊ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ, ಬಟ್ ಫುಲ್ ಪ್ಲ್ಯಾನ್ ಎಲ್ಲ ಅವ್ರದ್ದೇ ಅಪ್ಪ. ನಂಗೆ ಹೇಳ್ತಾಯಿದ್ರು, ನನಗೆ ಎಷ್ಟು ಕ್ರೆಡಿಟ್ಸ್ ಕೊಡ್ತೀಯ ಅಂತ ಹೇಳಿ.
ಈ ಥರ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಹರ್ಷ ಇದೆಲ್ಲ ಮಾಡಿರೋದಪ್ಪ ಮಗನಿಗೋಸ್ಕರ. ಇವಾಗ ತುಂಬ ಮುತುವರ್ಜಿ ತಗೊಂಡು ಎಲ್ಲ ಮಾಡ್ತಿರ್ತಾರೆ. ಮತ್ತೆ ನನ್ನ ಮಗನಿಗೆ ಒಂದು ಟಾಯ್ ಕೂಡ ತಗೊಬಂದಿದ್ದಾರೆ.
ಇಲ್ಲೋಡು, ನಾನು ಇಲ್ಲೋಡು, ಮಲ್ಕೋಬಾರ್ದು, ಮಲ್ಕೊಬಿಡ್ತಾನ ಬಾಬಾ.
ಎಲ್ಲಿ ಪುಟ್ಟಣಿ ಚಿನ್ನರಿ?
ಏನಂತ ಅಂದರೆ ಇದೆಲ್ಲ ಸೆಲೆಬ್ರೇಟ್ ಮಾಡಬೇಕು ಅಂತ ಏನಿಲ್ಲ. ಆ್ಯಕ್ಚುಲಿ ನಾನು ಅವನಿಗೆ ಯಾವುದೇ ಥರ ಮಂತ್ಲಿ ಮಂತ್ಲಿ ಸೆಲೆಬ್ರೇಷನ್ ಆ ಥರ ಏನು ಮಾಡ್ತಾಯಿಲ್ಲ. Because ಹರ್ಷ ಇರಲ್ಲ ಆ ಟೈಮಿಂಗ್ಸಲ್ಲಿ, ಜೊತೆಗೆ ರುಚಿ ಇರಲ್ಲ. ಸೊ ನಾನು ಅಮ್ಮ ಇಬ್ಬರೇ, ತುಂಬ ಬೋರ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಹೇಗಿದ್ರು ಇವತ್ತು ಹರ್ಷ ಇದ್ದರು. ಸೊ ನನ್ನ ಮಗ ಹುಟ್ಟಿ ಇವತ್ತು 100 ಡೇಸ್ ಆಗಿದೆ, ಒಂದು ಪುಟ್ಟದಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮಾಡ್ತಿರೋದಷ್ಟೇ. ಸೊ ಒಂಥರ ಖುಷಿ ಅಂತ ಅನ್ನಿಸ್ತು. ಸ್ಪೆಷಲಿ ನಂಗೆ ಹರ್ಷನ್ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. Because ನಿಜ ಹೇಳಬೇಕಂದ್ರೆ ಮೊದಲು ಅವ್ರು ಇಷ್ಟೊಂದೆಲ್ಲ ಯಾವುದಕ್ಕೂ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ. ಅಯ್ಯೋ ಬಿಡು ಹರ್ಷಿ ಹೋಗಲಿ ಅಂತಿದ್ರು. ಈಗ ಮಗಂಗಂತೂ ಸ್ಪೆಷಲ್ ಟ್ರೀಟ್ಮೆಂಟಪ್ಪ, ನಾನು ಅದೇ ಅನ್ಕೋತಾ ಇದ್ದೀನಿ. ಎಷ್ಟು ಚೇಂಜ್ ಆಗಿಬಿಡ್ತಾರಲ್ವ ಒಬ್ಬ ತಂದೆ ಪೊಸಿಷನ್ಗೆ ಹೋದ ತಕ್ಷಣ ಅಂತಲೇ. ಆ್ಯಂಡ್ ಆಲ್ಸೋ ನಾನು ಅಷ್ಟೇ ತುಂಬಾ ಚೇಂಜಸ್ ಆಗಿದೆ ಅಂತ ಸಮ್ಟೈಮ್ಸ್ ನನಗೆ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ ಆ್ಯಂಡ್ ಫ್ಯೂಚರ್ ಬಗ್ಗೆ ತುಂಬ ಪ್ಲ್ಯಾನ್ಸ್ ಜಾಸ್ತಿ ಆಗ್ತಿದೆ. ಈ ಥರ ಎಸ್, ಒಂಥರ ಖುಷಿ ಇದೆ.
ನಮ್ಮ ಪುಟಾಣಿಗೆ ಅವ್ರ ಪಪ್ಪ 100 ಡೇಸಿಗೆ ಈ ಕೋಳಿ ಮರಿ ತಗೊಂಬಂದಿದೆ ಪಪ್ಪ. ಚಿನ್ನು ಕೋಳಿ ಮರಿ. ಮ್ಯಾ ಅಂತಿದ್ದಲ್ಲ ಮಗ್ನೆ, ನೋಡಿ ಏನಿದು, ತಗೋ ಇಟ್ಕೋ, ಕಿಸಿ ಕೊಡು. <laughs> ಸ್ಮೈಲ್.